ಈಗ ಗರ್ಲ್ ಫ್ರೆಂಡ್ ಇಲ್ಲ ಅಲ್ಲ ನಿಮ್ಗೆ?
ಅಯ್ಯೋ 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 ಅದಾಗ.
ಅಲ್ಲ, ಈಗ ನಿಮ್ ಗರ್ಲ್ ಫ್ರೆಂಡ್ ಇಲ್ಲ ತಾನೆ?
ಇದು ಒಂದು ಟೆಸ್ಟ್ ಆಫ್ ಲಕ್ ಅಂತ ಅಲ್ಲ, ಜಸ್ಟ್ ಹಂಗೆ ಒಂದು ಟ್ರೈ ಅಂತ. ಹಾರ್ಡ್ ವರ್ಕರ್ ಅಂತ ಪ್ರೂವ್ ಆಗ್ತೈತೆ ಬ್ರೋ ನೀವು.
ಬಾ ಬ್ರೋ, ಕನಕೋತ್ಸವ ನಡೀತಿದೆ, ಬಾ ಬ್ರೋ, ಬರ್ತೀನಿ ಇಬ್ರು ಹೋಗೋಣ.
Let's go. ನಾನು 20 ರೂಪಾಯಿಗೆ 5 ಇಡ್ಲಿ ಬರ್ತದಲ್ಲ, ಅದು ಹೇಳಿ ಅಂದ್ರೆ ಇವ್ರು 5 ಪ್ಲೇಟ್ ಇಡ್ಲಿ ಹೇಳ್ಬಿಟ್ಟಾರೆ. ಸೋಷಿಯಲ್ ಮೀಡಿಯಾ ಹೈಪ ಇಲ್ಲ ರಿಯಾಲಿಟಿ ಚೆಕ್ ಮಾಡಿದೆ. ನನಗೆ ಈ ಕ್ಯಾಮ್ರಾ ಹಿಡ್ಕೊಳಕ್ಕಾಗಲ್ವಲ್ಲ, ಅಟ್ಲೀಸ್ಟ್ ಇರೋದು ಕ್ಯಾಮ್ರಾ ಹಿಡ್ಕೊಂಡು ನಾನು ಮಾಡೋ ವ್ಲಾಗ್ನ ನೋಡ್ಲಿ ಏನ್ಬಿಟ್ಟು. ದೊಡ್ಡೋರು ದೊಡ್ಡೋರಾಗ್ಬಾರ್ದು, ಚಿಕ್ಕೋರು ಚಿಕ್ಕೋರಾಗಿರ್ಬಾರ್ದು, ಬದಲಾಗ್ತಾ ಇರ್ಬೇಕು. Waiting for the phone I guess. ಯಾರಿಗೆ ವೇಟ್ ಮಾಡ್ತಾ ಇದೆಯಾ ಸಂಧ್ಯಾ? ಯಾರಿಗೆ ವೇಟ್ ಮಾಡ್ತಾ ಇದೆಯಾ ಹೇಳು
ಎಡಿಟ್ ಮಾಡ್ಬಿಟ್ಟು ಹಾಕ್ಬಿಟ್ಟೆ. ನಾನು ಎಡಿಟ್ ಮಾಡ್ಬೇಕಾದ್ರೆ ನನ್ನ ಫೋನ್ ಕಿತ್ಕೊಂಡ್ಬಿಟ್ಟು ವ್ಲಾಗ್ ಮಾಡ್ಕೊಂಡು ನೀನ್ ಎಂತ ಸ್ಯಾಟಿಸ್ ಗೊತ್ತಾ ನೀನು?
ಸಂಧ್ಯಾ. ನಾನು ಅಲ್ಲ, ನನ್ನ ಫೋನು ಆನ್ ಆಗಂಗಿದ್ರೆ ನಿನ್ನ ಫೋನ್ ತಗೋತಾ ಇದ್ ನಾನು. ನಿಜ ಹೇಳು, ನಿಜ ಹೇಳು ಹೋಗ್ಲಿ.
ತೇಜ, ನೀನ್ ಎಂತ ಗಲೀಜ್
ಬ್ಯಾಟ್ರಿ ಡೆಡ್ ಆಗ್ಬಿಟ್ಟಿದೆ ಗೈಸ್ ಇಲ್ಲಿ.
ಎಡಿಟು ಸ್ವಲ್ಪ ಮಾಡ್ಕೊಡೋ ತೇಜ ಅಂದ್ರೆ ಹಿಂಗ್ ಅನ್ಬಿಟ್ಟು ಹೋದ. ಇವ್ರ ಕಡೆ ಇವ್ರ ಡ್ಯಾಡಿ ಕಡೆ ಅಲ್ಲ ಗೈಸ್,
ಅಲ್ಲ, ಫ್ಯಾಮಿಲಿ ಎಲ್ಲ ತುಂಬಾ ರೇರ್ ಆಗಿ ಮೀಟ್ ಆಗ್ತಾ ಇದೀನಿ, ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೋದ್ರೆ ಈ ತರ ಎಲ್ಲ ರೀಸನ್ಸ್ ಆಗ್ತಾಳೆ.
ಅಲ್ಲ ಗೈಸ್, ಡ್ಯಾಡಿ ಕಡೆ ತೇಜ ಡ್ಯಾಡಿ ಕಡೆ ಇಲ್ವಾ, ಅವ್ರ ಕಡೆ ಯಾವ್ದಾದ್ರು ಒಂದು ಹುಡುಗಿ ಚೆನ್ನಾಗಿದ್ದಿದ್ರೆ ಅಣ್ಣ ನನ್ನನ್ನ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ
ಅಬ್ಬಾ ಅಬ್ಬಾ ಅಬ್ಬಾ, ಎಲ್ರು ಸೂಪರ್ ಆಗವ್ರೆ ಗೈಸ್. ಆದ್ರೂ ಕೂಡ ನನ್ನ ಮನ್ಸಾಕ್ಷಿ ಒಪ್ಪಿಲ್ಲ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ.
ನಿನ್ ಮನ್ಸು ನಿನ್ ಸಾಕ್ಷಿ ನನಗೆ ತೇಜ ಬರೋಣ ಸುಮ್ಮನೆ ನಿಮ್ಮ ಮನೆಯವ್ರ ಮುಂದೆ ಮಾಡೋ ಮನೆ ಹೇಳ್ಬಾರ್ದು ಅಂತ ಸುಮ್ಮನೆ ಅವಾಗಿಂದ
ಆ ಕೂಲ್ ಡೌನ್, ಕೂಲ್ ಡೌನ್. ನೀ ಹಿಡ್ಕೊಳ, ನಾ ಹಿಡ್ಕೊಂಡ್ರೆ ಮಾತಾಡ್ತದೆ. ಹಿಡ್ಕೊಳ ಹಿಡ್ಕೊಳ. ಹೆಂಗೆ ಹೆಂಗೆ ಬಾಯ್ ದೊಡಮ್ಮ. ಏನೈತೆ?
ಫೋನ್ ಕಿತ್ಕೊಂಡು ಏನ್ ಐಟಮ್ ಅಂತಿದ್ಯಾ?
ನನ್ನ ಫೋನ್ ಚಾರ್ಜಿಂಗ್ ಆಗೋಯ್ತು ದೊಡ್ಡಪ್ಪ, ನಂದಲ್ಲ ಫೋನ್. ಏಯ್, ಅದು ಹಿಂಸೆ ತರ ಕಾಣಿಸ್ತೈತೆ ನಿಂಗೆ. ಅದು ನಮ್ದು ಅದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಅಡ್ಡ ಬರ್ಬೇಡ ನೀನು. ಓಕೆ,
ಹಂಗೆ ಕೂತ್ಕೊಳ್ಳ.
ಯಾಕೋ
ಹಿಂದಕ್ಕೆ ಬಾ. ಇನ್ನ ಇಳಿ ಅಂದ ತಕ್ಷಣ ಇಳಿಬೇಕಲ್ಲ, ಬೇರೆಯವ್ರು ಅವ್ರ ಪರ್ಮಿಷನ್ ಕೊಡ್ತೀಯ?
ಹಿಡಿಲ್ಲ ಇವಾಗ?
ಇಳಿ. ಹೇಳಿ.
Okay guys, bye guys. ಇವಾಗ ರಾಜಾಜಿನಗರಲ್ಲಿ ಇದ್ದೀನಿ ಅಂಡ್ ಈ ಕಡೆ ಒಬ್ರಿಗೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಅಂಡ್ ಅವ್ರು ಆಲ್ರೆಡಿ ಇದಾರಂತೆ, ನೋಡಿದ್ರೆ ನಿಮ್ಗೆ ಗೊತ್ತಾಗಿದೆ ಯಾರು ಅಂದ್ಬಿಟ್ಟು. Hi bro.
Hi, ಕೈ ಏಟಾಗಿದೆ ಸ್ವಲ್ಪ, ಬೇಜಾರ್ ಮಾಡ್ಕೋಬೇಡಿ.
ವಾ, ಏನ್ ಜಗಳ ಆಗೋದೆ ಸೀನ್ ಆದಂಗೈತೆ. ಎಷ್ಟು ಜಗಳ ಮಾಡ್ತೀರಾ ಬ್ರೋ? ಎಷ್ಟು ಜಗಳ ಮಾಡ್ತೀರಾ ಬ್ರೋ?
ಜಗಳ ಆಗಿರೋದಲ್ಲ ಅದು. ಅದು ಆಕ್ಚುಲಿ ಏನಾಯ್ತು ಅಂತಂದ್ರೆ, ಮೊನ್ನೆ ಅದು ಇವೆಂಟ್ ಅಲ್ಲಿ ಪಟಾಕಿ ಇಡೋಣ ಅಂತ ಹೋಗಿದ್ದೆ, ಅಂಟಿಸಿದೀನಿ, ನೋಡ್ಕೊಂಡಿಲ್ಲ.
ಹಾ,
ಅದು ತಿರ್ಗಾ ಅಂಟಿಲ್ಲ ಅಂತ ಹೇಳ್ಬಿಟ್ಟು ತಿರ್ಗಾ ಅಂಚಕ್ ಹೋದೆ, ಹಿಂಗ್ ನೋಡ್ತಾ ಇದ್ದೆ, ಬ್ಲಾಸ್ಟ್ ಆಗ್ಬಿಡ್ತು.
ಅವಾಗ ಬ್ಲಾಸ್ಟ್ ಆಗೋಯ್ತಾ?
ಕೈ ಇಟ್ಟೆ ಹಿಂಗೆ, ಓಪನ್ ಆಗ್ಬಿಟ್ಟಿತ್ತು.
ವಾ,
7 ಸ್ಟಿಚ್ ಹಾಕವ್ರೆ. ಆಯ್ತು, ಒಂದು 11ನೇ ತಾರೀಕು ಆಗಿದ್ದು, ನೀವು ರಿಕವರ್ ಆಗಿದೆ, ಸ್ಟಿಚ್ ಬಿಚ್ಚಿದೀನಿ, ಮಾಡ್ಬೇಕು.
ಸೂಪರ್ ಬ್ರೋ. ನೀವು ಹಾರ್ಡ್ ವರ್ಕರ್ ಅಂತ ಪ್ರೂವ್ ಆಗ್ತೈತೆ ಬ್ರೋ ನೀವು.
ಹಾರ್ಡ್ ವರ್ಕರ್ ಬ್ರೋ, ಕಷ್ಟ ಪಡ್ಬೇಕು, ಕಷ್ಟಪಟ್ಟರೆ ಸಿಕ್ಕ.
ಸೊ ಹಾಯ್ ಫ್ಯಾಮ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ex king maker Shivaraj Gowda. So ಎಲ್ಲರೂ ನಮ್ಮ ತೇಜಸ್ ಬ್ರೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ಸ್ನ. ಸೊ ಎಲ್ಲರೂ ನೋಡಿ.
ಗ್ಯಾಪ್ ಕೊಟ್ಟು ಹೇಳ್ತಿರಲ್ಲ ಬ್ರೋ.
ಅಯ್ಯೋ, ಅಲ್ಲಿ ಯಾವ ಬಂದು ಯಾರೋ ನೋಡಿತಾನೆ. ಬೀಪ್ ಹಾಕ್ಬಿಡಿ ಬ್ರೋ, ಏನೋ ತಪ್ಪಾಗಿ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ಬಿಡ್ತೀನಿ ನಾನು. ತೇಜಸ್ ಬ್ರೋನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವ್ರ ಅಕೌಂಟ್ ರೀಚ್ ಆಗ್ತಾ ಇಲ್ಲ ನಮ್ಗೆ, ಎಲ್ಲಾರ ತರ ಅವ್ರದ್ದು ಅಕೌಂಟ್ ರೀಚ್ ಆಗ್ಬೇಕು. ಸೊ ಎಲ್ಲರೂ ಸಪೋರ್ಟ್ ಮಾಡಿ ನೋಡಿ, ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಒಂದ್ ಒಳ್ಳೆ ಗುಡ್ ಹಾರ್ಟೆಡ್ ಪರ್ಸನ್, ಸೀರಿಯಸ್ಲಿ. ನಂಗೆ ತುಂಬಾ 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 ಆತ್ಮೀಯರು, ಒಂದ್ ಒಳ್ಳೆ ಫ್ರೆಂಡ್ ಅಂತ ಹೇಳ್ಬೋದು. ನಂಗೆ ತುಂಬಾ ಇಷ್ಟ ಪರ್ಸನ್. ನಾನೆಲ್ಲ ನೋಡ್ತಾ ಇರ್ತೀನಿ, ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಳೆಸಿ ಅವ್ರನ್ನ ತುಂಬಾ ಜಾಸ್ತಿ ಬೆಳೆಸಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು ಎಲ್ಲರಿಗೂ.
Thank you bro, thank you.
A few inches later.
So guys, ಒಂದು ಸ್ವಲ್ಪ ಹೊತ್ತು ಇಲ್ಲ ಸ್ವಲ್ಪ ಡಿಸ್ಕಸ್ ಮಾಡಿ, ಬ್ರೈನ್ ಸ್ಟಾರ್ಮ್ ಮಾಡಿ, ಅನಲೈಸ್ ಮಾಡಿ ಒಂದೊಂದು ಪ್ಲಾನ್ ಮಾಡ್ತಾ ಇದೀವಿ ನಿಯರ್ ಡೇಸ್ ಒಂದು ಫೆಬ್ರವರಿ ಮಂತ್ಗೆ ಅಂದ್ಬಿಟ್ಟು. ಅದು ಯಾವ ಥರ ನಡೀತೈತೆ ಅಂದರೆ ಒಂದು ರೇಂಜಿಗೆ ನಡೀತೈತೆ. ಈಗ ನಮಗೆ ಪ್ಲಾನ್ಗೆ ಅನಲೈಸ್ ಮಾಡಲಿಕ್ಕೆ ನಮ್ಮ ಶಿವರಾಜ್ ಬ್ರೋ ಇದ್ದಾರೆ. So this is the plan bro.
ಗೊತ್ತಾಯ್ತು, ಮಾಡೋಣ, ಅದು ವರ್ಕೌಟ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಕರ್ಕೊಂಡು ಬರ್ಬೇಕಾ ಇಲ್ಲ ಅಲ್ಲೇ ಇದ್ರೆ ಆಯ್ತದ? ಇಲ್ಲೇ ನೀವೇ ಬರ್ತೀರಾ ಹಿಂಗೆ?
ನೋಡೋಣ, ಅಲ್ಲೇ ಆದ್ರೆ ಅಲ್ಲೇ ಬರೋಣ, ಇಲ್ಲಾಂದ್ರೆ ಎಲ್ಲ ನಮಗೆ ಎಲ್ಲಾದು ಓಕೆನಾ, ಹೆಂಗಾದ್ರೂ ಓಕೆ ಬ್ರೋ. ಒಟ್ನಲ್ಲಿ ಸರಿಗೆ ಮಾಡೋಣ.
<laughs> ವಾ,
ಟೆನ್ಷನ್ ಅಲ್ಲಿ ಫಂಕ್ಷನ್.
ಅರುಣ್ ಬ್ರೋ ಬೇರೆ ಕಾಲ್ ಮಾಡ್ತವ್ರೆ. Bro, long time no see, how are you?
ಮಸ್ತ್ ಬ್ರೋ, ಎಲ್ಲಿದ್ದೀರಾ?
ನಾನು ಈ ಕಡೆ ಒಂದು ಜಾಗದಲ್ಲಿ ಇದ್ದೀನಿ ಬ್ರೋ, ಯಾವುದೋ ಒಂದು ಪ್ಲಾನಿಂಗ್ ಮಾಡ್ತಾ ಇದ್ದೀನಿ.
ಬಾ ಬ್ರೋ, ಕನಕೋತ್ಸವ ನಡೀತಿದೆ, ಬಾ ಬ್ರೋ, ಬರ್ತೀನಿ ಬ್ರೋ, ಹೋಗೋಣ.
ಇವಾಗ ಹೊರಟಿರಾ?
ಬನ್ನಿ ನೀವು, ಬನ್ನಿ ನೀವು, ಬಂದ್ರೆ ಚೆನ್ನಾಗಿರುತ್ತೆ.
ಬರ್ತೀನಿ ಬ್ರೋ. ನೀವು ಇವಾಗ ಹೋಗ್ತಾ ಇದ್ದೀರಾ ಏನ್ ಕತೆ ಅಂತ? ಇವಾಗ ಹೋಗ್ತಾ ಇದ್ದೀರಾ ಬ್ರೋ, ಏನ್ ಕತೆ ಅಂತ ಕೇಳ್ತಾ ಇದ್ದೀನಿ ಬ್ರೋ. ಯೋ, ನಿಮ್ ಇಂಟರ್ನೆಟ್ ಬಿಡ್ತಾ ಇದ್ದೀರಾ?
ಬಿಡ್ತಿದೀನಿ, ಬನ್ನಿ ಇವತ್ತು.
ಸೂಪರ್ ಸೂಪರ್. ನಿಜ ಹೋಗ್ತಾ ಇದ್ದೀರಾ ಬ್ರೋ?
ಎಸ್ ಬ್ರೋ, ನಿಜ ಹೋಗ್ತಿದೀವಿ, ಬನ್ನಿ ಜಲ್ದಿ ಬನ್ನಿ.
I mean ಎಷ್ಟು ಗಂಟೆಗೆ ಅಲ್ಲಿ ಹೋಗಿ ರೀಚ್ ಆಗ್ತೀರಾ?
1.5 ಅವರ್ ಅಲ್ಲಿ ಬನ್ನಿ.
ನೀವು ಆ ಟೈಮಲ್ಲಿ ಇರ್ತೀರಾ?
ಹಾ.
ವಾ, ಸರಿ ಬ್ರೋ. ಇಲ್ಲಿಂದ ಏನೊಂದು 40 ಕಿಲೋಮೀಟ್ರ್ ಏನೋ ಐತೆ, 40-50.
ಈಗ 7 ಗಂಟೆ.
ಜಲ್ದಿ ಬಾ ಬ್ರೋ, ನೀನು ಅಲ್ಲಿ ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ಅಲ್ಲೇ ಇರಾಕಿದ್ದೆ ಆಮೇಲೆ.
ಏ ಏ ಬರ್ತೀನಿ ಬ್ರೋ. ಏನು ಅಪರೂಪಕ್ಕೆ ನಮ್ಮೂರಿಗೆ ಬಂದ್ಬಿಟ್ಟು ಇದೇ ಏರಿಯಾದಲ್ಲಿ ಏನೋ ಉತ್ಸವ ಅಂತ ಬರ್ತಾ ಇದ್ದೀರಾ? ಬರ್ತೀನಿ ಬರ್ರಿ, ಸಿಗೋಣ ಅಲ್ಲಿ.
ಬಂದಿಲ್ಲ ಅಂದ್ರೆ ಒಂದ್ ಮಾಡ್ಬಿಡ್ತೀನಿ ನೋಡಿ ನಿಮ್ ಸ್ಟೋರಿಗೆ.
ಏನಂದಿರಾ?
ಬಂದಿಲ್ಲ ಅಂದ್ರೆ ಒಂದ್ ಫೋನ್ ಬಿಡ್ತೀನಿ ನೋಡು.
ಫೋಟೋ ಸ್ಟೋರಿಗೆ ಹಾಕ್ಬಿಡ್ತೀರಾ?
ಹಾ.
ಓಹೋ ಹೋ ಹೋ. ಸರಿ ಬ್ರೋ, ಸಿಗೋಣ. ಎಷ್ಟೊತ್ತಾಗತ್ತೆ?
ಹೋಗ್ತಿದ್ದೆ, ಬನ್ನಿ ಬೇಗ ಬನ್ನಿ.
Okay done.
See you, see you, see you there bro.
Jai Shriram.
Jai Shriram. ಯಪ್ಪ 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 ಬ್ರೋ, ಯಾವ ಗಾಡಿ ಇದೆ ಬ್ರೋ ನಿಮ್ಮ ಹತ್ರ ಇವಾಗ? ಅಂದರೆ ನಾನು ಮೆಟ್ರೋಲ್ ಬಂದಿರೋದು.
ನನ್ನ ಹತ್ರ ಕಾರ್ ಇದೆ, ಬೈಕ್ ಇದೆ, R15 Dio ಇದೆ, ಡಿಯೋ ಇಲ್ಲ.
ಬ್ರೋ ಬ್ರೋ ಸೆಕೆಂಡ್ option ಚೆನ್ನಾಗಿದೆ ಬ್ರೋ.
R15
R15 ಎಲ್ಲಿದೆ ಬ್ರೋ?
R15 ಕೆಳಗಡೆ ಇದೆ.
ಪೆಟ್ರೋಲ್ ಇದೆ ಬ್ರೋ?
ಪೆಟ್ರೋಲ್ ಇದೆ, ಎಲ್ಲ ಇದೆ. ಗಾಡಿ ಸ್ಟಾರ್ಟ್ ಆಗಲ್ಲ, ಒಂದೊಂದ್ಸರಿ ತಲ್ಕೊಂಡು ಸ್ಟಾರ್ಟ್ ಮಾಡ್ಬೇಕಾಗತ್ತೆ, ಯಾರಾದ್ರೂ ತಳ್ಳೋಕ್ಕೆ ಬೇಕಾಗುತ್ತೆ. ತುಂಬಾ ದಿನ ಆಗಿದೆ ಬೈಕ್ ನಿಲ್ಸಿ, ರೆಗ್ಯುಲರ್ ಕಾರಲ್ಲೇ ಓಡಾಡ್ತಾ ಇದೀನಲ್ಲ ಅದಕ್ಕೆ.
ಹಾಂ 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 ಬಿಡ್ರಿ, ತಟ್ಟದ್ರೆ
ಏ ದೊಡ್ಡವರಂತ ಅಲ್ಲ, ಸ್ವಲ್ಪ ಇವೆಂಟ್ಸ್ ಇರುತ್ತಲ್ವಾ, ನೈಟು ಮನೆಗೆ ಲೇಟಾಗಿ ಹೋಗ್ತೀನಿ, ಒಂದು ನೈಟ್ ಹೊತ್ತು ಚಳಿಲ್ಲ ಆಗಲ್ವಲ್ಲ, ಅದಕ್ಕೋಸ್ಕರ ಗಾಡಿ ಎತ್ತಿಲ್ಲ, ಒಂದು 2 ವೀಕ್ಸ್ ಆಯಿತು.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ. ನೀವು ಪ್ಲಾನ್ ನಿಮ್ಮದು?
ಗಾಡಿ ಏನಾದ್ರು ಗಾಡಿ ಏನು ಬೇಕಾಗಿತ್ತು.
ಓಕೆ ಡನ್. ಎಲ್ಲಿಗೆ?
ಉತ್ಸವಕ್ಕೆ ಬ್ರೋ.
ಎಲ್ಲಿ, ಯಾವ ಉತ್ಸವ?
ಕನಕೋತ್ಸವ ಬ್ರೋ.
ಓಕೆ ಆಯ್ತು.
ಪಾಪ ಬ್ರೋ, ಏನ್
ಏನಿಲ್ಲ, ಅಲ್ಲಿ ಹೆಲ್ಮೆಟ್ ಕೊಡ್ತೀನಿ, ಹೆಲ್ಮೆಟ್ ಅಲ್ಲೇ ಐತೆ.
ಗಾಡಿ ನಿಮ್ದೇ ಅಲ್ವಾ? ನಿಮ್ಮ ಹೆಸರಲ್ಲೇ ಇದೆ ಅಲ್ಲ?
ಇರೋದು.
ಎಲ್ಲ ಪ್ರಾಪರ್ ಆಗಿದೆ?
ಎಲ್ಲ ಪಕ್ಕ ಐತೆ.
ಹಾಂ ಹಾಂ ನಂಬರ್ ಪ್ಲೇಟ್
ಇನ್ಶೂರೆನ್ಸು ಐತೆ, ಏನ್ ಪ್ರಾಬ್ಲಮ್ ಇಲ್ಲ.
ಹಾಂ.
ಹೆಚ್ಚು ಕಮ್ಮಿ ಆದ್ರೆ ಮಾಡ್ಕೊಳ್ಳೋಣ. ನಿಜ ಹೇಳ್ತಾ ಇರೋದು. ಏನಿಲ್ಲ, ಇವಾಗ ನೀವು ಗಾಡಿ ಎತ್ಕೊಂಡು ಹೋಗಿ ಬರೋದು ಎಷ್ಟೊತ್ತಾಗುತ್ತೆ?
ಏನು ಒಂದು ಅವರ್ ಹೋಗ್ತೀನಿ, 1 ಅವರ್ ಬರ್ತೀನಿ. ಅಲ್ವಾ?
7 ಗಂಟೆ ಇವಾಗ. ನೀವು ಎಲ್ಲಿರೋದು ಕನಕೋತ್ಸವ ಅಂದ್ರಲ್ಲ?
ಅದು ಎಲ್ಲಿದೆ? ಕನಕಪುರದಲ್ಲಿರೋದು ಅದು.
ಓ ಕನಕಪುರ.
ಏನ್ ಪಕ್ಕದಲ್ಲೇ ಬ್ರೋ, ಏನ್ ನೈಸ್ ರೋಡ್ ಇಂದ ಹೋದ್ರೆ ಬೇಗ.
ನೈಸ್ ರೋಡ್ ಅದೇ ಅದೇ ಹೇಳೋಣ ಅನ್ಕೊಂಡೆ.
ಇಲ್ಲ, ಕರೆಕ್ಟ್. ಫಸ್ಟ್ ಇವಾಗ ಅಂದ್ರಳ್ಳಿಗೆ ಹೋಗ್ಬೇಕು.
ಅಂದ್ರಳ್ಳಿಗೆ ಹೋಗಿ
ಅಂದ್ರಳ್ಳಿಗೆ ಹೋಗ್ಬಿಟ್ಟು ಅಲ್ಲಿಂದ ಬೆಡ್ ಚಳಿ ಅಲ್ವಾ, ಒಂದು ಹುಡಿಯ ತಗೊಂಡು ಆಮೇಲೆ ಅಂದ ಹೋಗೋದು.
ಓಕೆ ಡನ್. ಹಂಗಂದ್ರೆ ನೀವು ಅಂದ್ರಳ್ಳಿಗೆ ಹೋಗಿ, ಅಂದ್ರಳ್ಳಿಯಿಂದ ಅಲ್ಲಿಂದ ಅಲ್ಲೇ ಪಕ್ಕದಲ್ಲಿ ನೈಸ್ ರೋಡ್ ಐತೆ, 50 ರೂಪಾಯಿ ಕೊಟ್ಟರೆ ಸಾಕು. ಬೇಗ ಹೊರಟ್ರೆ ನಿಮಗೆ ಈಸಿ ಆಗುತ್ತೆ. ಅಲ್ಲಿ ಕರೆಕ್ಟಾಗಿ ಈಗ 7, 8, 8:30, 9 ಗಂಟೆ ನೀವು ಅಲ್ಲಿ ಇದಕ್ಕೂ ಹೋಗೋಕೆ ಕನಕಪುರಕ್ಕೆ 9 ಗಂಟೆ ಆಗುತ್ತೆ. ನೀವು ಮನೆಗೆ ಹೋಗೋಷ್ಟ್ರಲ್ಲಿ 1 ಗಂಟೆ, ಮಿಡ್ ನೈಟ್ 1 ಗಂಟೆ ಆಗುತ್ತೆ ನೋಡಿ.
ಮಿಡ್ ನೈಟ್ ಊರಿಗೆ ಹೋಗಿ ತುಂಬ ದಿವಸ ಆಗ್ಬಿಟ್ಟಿದೆ, ಹೋಗಿ ಬರೋಣ ಇರಿ, ಯಾವ್ದಾದ್ರು ಊರಲ್ಲಿ ಹೊರಗಡೆ ಹೋಗಿ ತುಂಬ ದಿನಗಳು ಆಗ್ಬಿಡೈತೆ ಒಬ್ಬನೇ. ಗೈಸ್, ಇವಾಗ ಸ್ವಲ್ಪ ವೀಡಿಯೋನ ಟಿಲ್ಟ್ ಮಾಡ್ತಾ ಇದೀನಿ, ಸೊ that ಸ್ವಲ್ಪ ಇನ್ಸ್ಟಾಗ್ರಾಮ್ಗೂ ಆಗಲಿ ಅನ್ನೋಟ್ಟು. ಇವಾಗ ನಾನು ಸೀದಾ ಇಲ್ಲಿಂದ ಬ್ರೋ ಬೈಕ್ ಎತ್ತಾಕೊಂಡು ಕನಕಪುರಕ್ಕೆ ಹೋಗ್ತಾ ಇದೀನಿ. ಕೇಡ ಬೈಕೆಲ್ಲ ರೆಡಿ ಆಗ್ತಾ ಇದೆ. ಬೆಂಕಿ ಬೆಂಕಿ ಹಂಗೈತೆ ಬ್ರೋ ಇದು, ಸೂಪರ್ ಬ್ರೋ. ಗಾಯ್ಸ್, ಇಲ್ಲಿಂದ ಅಂದ್ರಳ್ಳಿಗೆ ಮಗನ್ 36 ನಿಮಿಷ, ಅದು ಬೈಕಲ್ಲಿ ಲೇಟ್ ಆಗ್ಬಿಡುತ್ತೆ. ಅಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗೋಷ್ಟು ಲೇಟ್ ಆಗ್ಬಿಡುತ್ತೆ. ಸೊ ಇವಾಗ ನಾನು ಆಲ್ಟರ್ನೇಟ್ ಪ್ಲಾನ್ ಅನ್ನು ಮಾಡಬೇಕು. ಗೈಸ್, ಇದು ಇವಾಗ ಟೆಂಪ್ರರಿ ಔಟ್ಫಿಟ್ಟು. ಇವಾಗ ಅಲ್ಲೋಗಿ ಸ್ವಲ್ಪ ಈವೆಂಟ್ನ ರೆಕಾರ್ಡ್ ಮಾಡೋವರೆಗೂ ಕನಕೋತ್ಸವ ಹೇಗೆ ನಡೀತಿದೆ ಅಂತ. Okay, come on, let's go. ಒಳ್ಳೆ ಬೈಕ್ ಬ್ರೋ, ಚೆನ್ನಾಗಿ ಫೀಲ್, ಒಳ್ಳೆ ಸ್ಮೂತ್ ಆಗೈತೆ ಬೈಕ್ ಇದು.
ಒಳ್ಳೆ ಫೀಲ್ ಐತೆ ಬ್ರೋ ಬೈಕಲ್ಲಿ.
ಗೈಸ್, ಗಾಡಿನ ಹತ್ರ ಹಿಡ್ಕೊಂಡು ಹಿಂಗೆ ರೋಡಲ್ಲಿ ಈ ಥರ ಒಂದು ಫೀಲೇ ಬೇರೆ ಥರ ಐತೆ ಗೈಸ್ ಇಲ್ಲಿ. ಗೈಸ್, ಇವ್ನು ಯಾವ ಗೂಗಲ್ ಸರಿ ಇಲ್ಲ ಗೈಸ್, ಇವನ ಕರೆಕ್ಟಾಗಿ ನೈಸ್ ರೋಡ್ ಮೇಲಂತೂ ಕರ್ಕೊಂಡು ಹೋಗಿಲ್ಲ. ಇದು ಯಾವ್ದ ತೂತ್ ಕತ್ಲಿರೋ ಏರಿಯಾದಲ್ಲೆಲ್ಲ ಕರ್ಕೊಂಡು ಬರ್ತಾವನೆ, ಮುಂದೆ ರೈಟ್ ತಗೋ ಅಂತವನೆ ಕಳ್ಳನ್. ಗೈಸ್, ಮ್ಯಾಟ್ರು ಗೊತ್ತಾ, ಅರ್ಧ ದಾರಿಲೇ ನಮಗೆ ಆ ಆಶ್ವಾಸನೆ, ಆಗ್ರಹ, ಅನುಗ್ರಹ, ಆಶ್ರಯ ಎಲ್ಲ ಕೊಟ್ಟಿದ್ದು ಅರುಣ್ ಬ್ರೋ ಕೈ ಎತ್ಬಿಟ್ಟು ಹೇಳಿದ್ರು. ಅರ್ಧ ದಾರಿ ಬಂದ್ಬಿಟ್ಟಿದ್ನಲ್ಲ, ಇನ್ನೆಂತ ಮಾಡಲಿ, ಅದಕ್ಕೆ ಇಲ್ಲಿವರೆಗೂ ಬಂದ್ಬಿಟ್ಟೆ. It's okay Arun bro, sometimes I would also get to prank you. ಮಾಡ್ತೀನಿ ತಗೊಳ್ಳಿ ನಿಮಗೂ ಒಂದು ದೊಡ್ಡ ಪ್ರ್ಯಾಂಕು ಸಿಗೋಣ.
ಬ್ರೋ.
ಕಾರ್ತಿಕ್, ನೈಸ್ ಟೈಮ್ ಬ್ರೋ.
ಹಾಂ ಬ್ರೋ. ಸಂಜೆ ಯಾಕೆ ಬಂದಿಲ್ವಾ?
ಅವರು ಹೇಳ್ದಿರ ಹಂಗೆ ಒಬ್ಬನೇ ಬಂದ್ಬಿಟ್ಟೆ ಬ್ರೋ ನಾನು.
ಬ್ರೋ, ನಾನು ನೋಡಿದೆ ಲೈವಲ್ಲಿ, ಅಲ್ಲಿಂದ ಹುಡುಕೊಂಡು ಬಂದಿದ್ದೀನಿ, ಅಲ್ಲೆಲ್ಲ ಹೋಗಿದ್ದೆ ನಾನು.
Thank you, thank you.
ಗಾಯ್ಸ್, ಇವಾಗ ನಮ್ಮ ಮುಂದೆ ರಘು ದೀಕ್ಷಿತ್ ಅವ್ರು ಆಡಾಡ್ತಾ ಇದಾರೆ ನೋಡಿ ಗಾಯ್ಸ್, ಜನ ಹೆಂಗೆ ರಿಮಿಕ್ಸ್ ಕೊಡ್ತಾವ್ರೆ ಅಂದ್ರೆ.
The next day.
Guys, ಇವತ್ತು ಇದ್ದ ತಕ್ಷಣ ಫುಲ್ ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ. ಏನೋ ಒಂದು ರೇಂಜಿಗೆ ಓಕೆ ಓಕೆ ರೇಂಜಿಗೆ ರೆಡಿ ಆಗಿದ್ದೀನಿ. ಇವಾಗ ಸೀದಾ ನಾಷ್ಟಕ್ಕೆ ಅಂತ ಕೋಟೆ ಇಡ್ಲಿ ಮನೆಗೆ ಹೋಗ್ಬೇಕು, because ಕನಕಪುರದಲ್ಲಿ ಸ್ವಲ್ಪ ಪಾಪ್ಯುಲರ್ ಅಲ್ವಾ, ಅಲ್ಲಿ ಹೋಗೋಣ ಅಂತ. Hi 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 bro, ಚೆನ್ನಾಗಿದೆ ಚೆನ್ನಾಗಿದೆ, ಆರಾಮ್ ಆರಾಮ್ ಆರಾಮ್.
Hi bro, ಹೆಂಗಿದ್ದೀರಾ? ಆರಾಮ?
Guys, meet Mister Bharat bro.
Hi bro, Prashant ಅಂತ.
Hi bro, sorry, hi bro. ಈ ಕಡೆ ಈ ಹಬ್ಬ ಸೀಸನ್ಗೆ ಬಂದಿನಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಿದೆ. ಒಂದ್ಸತಿ ನಾರ್ಮಲ್ ಟೈಮಿಗೆ ಬಂದ್ಬಿಟ್ಟು ಕಂಪೇರ್ ಮಾಡ್ಬಿಟ್ಟು ಹೇಳ್ತೀನಿ ಬ್ರೋ.
ಅವಾಗ ಲೈಟ್ ಇರಲ್ಲ ಅಷ್ಟೇ ಬ್ರೋ.
ಗಾಯ್ಸ್ ಬನ್ನಿ, ಫಸ್ಟ್ ಇವಾಗ ಸೀದಾ ಕೋಟೆ ಇಡ್ಲಿ ಮನೆಗೆ ಹೋಗ್ಬಿಟ್ಟು ಅದೇನ್ ಹೈಪ್ ಇದೆ ಅಂತ ಸ್ವಲ್ಪ ಚೆಕ್ ಮಾಡೋಣ. ಬ್ರೋ ನೀವೇನ್ ಬ್ರೋ, ಇಡ್ಲಿ ಒಂದೇ ಅಲ್ವಾ ಸಿಗೋದಿಲ್ಲಿ?
ಎಲ್ಲ ಇಡ್ಲಿ ಒಂದೇ ಸಿಗುತ್ತೆ ಇಲ್ಲಿ, ಚಾಯ್ಸೇ ಇಲ್ಲ ಇಲ್ಲಿ.
ಯಾವ್ದೋ ದೊಡ್ಡ ಹೊಂಡ ತರ ಐತೆ ಇಡ್ಲಿ ಕಾಯಿಸೋದಕ್ಕೆ. ಕಾಯಿಸಲು ರುಬ್ತಾ ಇರೋ ಚಟ್ನಿ ರುಬ್ತಾನೇ ಇರುತ್ತೆ ಅನ್ಸುತ್ತೆ. ಅಲ್ಲಿ ಜನ ನಿಂತಿರ್ತಾನೆ ಇರ್ತಾರೆ ಅನ್ಸುತ್ತೆ. ಮಗನ್ ವೆಯ್ಟ್ ಮಾಡ್ತಾ ಇದೀನಿ ಗೈಸ್, ಬರ್ತಾ ಇಲ್ಲ ಕೈಗೆ. ಒಬ್ರಾದ್ಮೇಲೆ ಪ್ರೀ ಆರ್ಡರ್ ಮಾಡೋರೇನ. Guys guess who, guys guess who, ಯಾರು ಗೊತ್ತಾ? ಸ್ವಲ್ಪ ಈ ಕಡೆ ತಿರುಗ್ತಾರ ಹಂಗೆ. ಓ ಬನ್ನಿ ಬನ್ನಿ ಬನ್ನಿ. Hi, how are you? Nice to meet you. Finally ಬಂತು ಗೈಸ್. ಗೈಸ್ ಈ ಕಡೆ 10 ರೂಪಾಯಿಗೆ 2 ಇಡ್ಲಿ ಬರ್ತದೆ, 20 ರೂಪಾಯಿಗೆ 5 ಇಡ್ಲಿ ಬರ್ತದೆ. ನಾನು 20 ರೂಪಾಯಿಗೆ 5 ಇಡ್ಲಿ ಬರ್ತದಲ್ಲ ಅದು ಹೇಳಿ ಅಂದ್ರೆ ಇವ್ರು 5 ಪ್ಲೇಟ್ ಇಡ್ಲಿ ಹೇಳ್ಬಿಟ್ಟಾರೆ. ಗೈಸ್ ಇದು ರಿಯಲಿ ಹೈಪ್ ಮ್ಯಾಚ್ ಆಗುತ್ತಾ, ಇಲ್ಲ ಸುಮ್ಮನೆ ಡೌ ಮಾಡ್ತವ್ರ, ಇಲ್ಲ ಸುಮ್ಮನೆ ಸೋಷಿಯಲ್ ಮೀಡಿಯಾ ಹೈಪ, ಇಲ್ಲ ರಿಯಾಲಿಟಿ ಚೆಕ್ ಮಾಡೋಣ. ಕಡಲೆ ಬೀಜ ಚಟ್ನಿ ಚೆನ್ನಾಗಿದೆ, ಇಡ್ಲಿ ಕೂಡ ಚೆನ್ನಾಗೇ ಇದೆ, ಆದರೆ ಚಬು ಚಬು ಇಲ್ಲ. ಇದು ಹೆಂಗಿದೆ ಅಂದ್ರೆ ಚೆನ್ನಾಗಿದೆ, ಚೆನ್ನಾಗಿದೆ.
ಬರೀ ಇಂಥದೆಯಾ?
ಏನ್ ಹೇಳ್ಬೇಕು ಗೊತ್ತಾಗ್ತದೆ, ಚೆನ್ನಾಗಿದೆ. ಬಟ್ ಟೇಸ್ಟ್ ಮಾಡಿದ್ರೆ ಫಸ್ಟ್ ಟೈಮ್ ಬರೋರಿಗೆಲ್ಲ ಸೂಪರ್ ಆಗಿದೆ. ಅದೇ ನಾನು ಇನ್ನು ಸ್ವಲ್ಪ ಏನಪ್ಪ ಅದು, ಇದು ಬಿಡ್ದಿಲ್ ತಟ್ಟೆ ಇಡ್ಲಿ ಇರ್ತದಲ್ಲ ಮೆತ್ತ ಮೆತ್ತಗೆ, ಆ ಥರ ಇರುತ್ತೆ ಅಂತ ಅನ್ಕೊಂಡಿದ್ದೆ. ಇದು ಆ ಥರ ಇಲ್ಲ, ಇದು ಸ್ವಲ್ಪ ಸ್ವಲ್ಪ ಹಾರ್ಡ್.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳಿದಂಗೆ ಮುಖ ಅಲ್ಲ ಹಂಗೆ ಚೇಂಜ್ ಆಗ್ತೈತೆ ಅಲ್ಲಿ.
ಅಲ್ಲ,
ಚೆನ್ನಾಗಿದೆ, ಯಾರು ಚೆನ್ನಾಗಿಲ್ಲ ಅಂದಿದ್ದು?
ಅಲ್ಲಿ ಬೆಂಗಳೂರವರೆಲ್ಲ ಬಂದು ತಿಂತಾರೆ, ನಿಮ್ಗೆ ಯಾಕೆ ಚೆನ್ನಾಗಿಲ್ಲ?
ನಾನು ಚೆನ್ನಾಗಿಲ್ಲ ಅಂತ ಎಲ್ಲ ಹೇಳ್ದೆ, ಅಂದ್ರೆ ಅಷ್ಟು ಮೆತ್ತಗಿಲ್ಲ ಅಂತ ಅನಿಸ್ತಾ ಇತ್ತು, ಅದಕ್ಕೆ ಹೇಳ್ದೆ.
ಮೆತ್ತ ಮೆತ್ತಗಿಲ್ಲ ಅಂತಿದ್ದೀರಲ್ಲ.
ಗೈಸ್ ಪರವಾಗಿಲ್ಲ, ಸ್ವಲ್ಪ ಸ್ಟ್ರೆಂತ್ ಅದೇ.
ಏ,
ಅಪ್ಪ ತಿನ್ಸಿದ್ದ, ಅಮ್ಮ ತಿನ್ಸಿದ್ದ?
ಇದೆಲ್ಲ ಬೇಕಾ?
Guys let me introduce you ನಮ್ಮ special person of the day, meet mister ಮಾಮ. ಹಾಯ್. ಬಂದ್ಬಿಟ್ಟು
ಮನೆ ಬಂದು ಇಲ್ಲಿ ಅಲ್ಲಿ ಇದು ಮಾಡ್ಕೊಂಡಿದ್ಯಾ?
ಅದು ಅದು ಹಂಗಲ್ಲ, ಸ್ವಲ್ಪ ರಾತ್ರಿ ಎಲ್ಲ ರೌಂಡ್ ಹಾಕ್ಬೇಕು ಅಂತಿತ್ತು, ಅದಕ್ಕೆ ಆ ಕಡೆ ಮಾಡ್ಕೊಂಡಿದ್ದು.
ಓ, ಆ ಥರ ಅಲ್ಲೇ ಇದ್ದಿದ್ದ.
ಹಾ, ಆ ಕಡೆ ಈ ಸೈಡ್ ಸ್ವಲ್ಪ ನೋಡ್ತಾ ಇದ್ದೆ ಏನು ಅಕ್ಕಪಕ್ಕ ಇದೆ ಸ್ಪೆಷಲ್ ಇವತ್ತು ಅಂತ.
ಹಾಂ,
ಗೈಸ್, ಇವಾಗ ನಾವು ಬಂದಿರೋದು ಲಾವಣ್ಯ ಅವ್ರ ಮನೆಗೆ. ಅಂಡ್ ಲಾವಣ್ಯ ಏನು ಸಾರಿ ಲಾವಣ್ಯ ಅವ್ರ ತಂದೆಯವರಾದ ಸತ್ಯ ಅವ್ರ ಮನೆಗೆ.
ಲಾವಣ್ಯ ಎಲ್ಲ ಸತ್ಯ.
ಅಂಡ್ ಈ ಕಡೆ ನೋಡಿ ಹೆಂಗದೆ ಈಗ ಎಂಟ್ರೆನ್ಸು. ನಡ್ರಿ ನಡ್ರಿ ನಡ್ರಿ. ಏನು ಮನೆ ತೋರಿಸ್ಬಿಟ್ರೆ ಕೋಪ ಮಾಡ್ಕೊಂಬಿಡ್ತಾರಲ್ಲ ಇವರು. ಓ ಹಾಯ್.
ಬಾ. ನೆನ್ನೆನೆ ಬಂದು ಎಲ್ಲಿ?
ಅದು ಸ್ವಲ್ಪ ಈ ಕಡೆ ಸುತ್ತಾಡೋಣ ಅಂತ ರೌಂಡ್ ಆಗ್ತಿದ್ದೆ. ಯಾವುದು ಅಷ್ಟಕ್ಕಷ್ಟೇ ಅಲ್ಲ, ಚೆನ್ನಾಗೇ ಇದೆ. ನಿಮ್ಮ ಅದು ಹೆಂಗಿದೆ ಅಂದರೆ, ನಾನು ವಿಡಿಯೋ ನೋಡ್ತಾ ನೋಡ್ತಾ ಫುಲ್ಲು ಸಾಫ್ಟ್ ಇರುತ್ತೆ ಅನ್ಕಂಡೆ, ಅಷ್ಟು ಸಾಫ್ಟ್ ಇಲ್ಲ ಅಂತ ಅಷ್ಟೇ ಹೇಳಿದ್ದು. ಅದಕ್ಕೆ ಒಂದೋಗಿ ಇನ್ನೊಂದು.
ಅದು ಮೇನ್ ಆಗಿ ಇಡ್ಲಿಗಿಂತ ಚಟ್ನಿಗೆ ಬರ್ತಾರೆ.
ಹಾಂ, ಚಟ್ನಿ ಚೆನ್ನಾಗಿದೆ, ಚಟ್ನಿ ಚೆನ್ನಾಗಿದೆ, ಕಡಲೆಕಾಯಿ ಚಟ್ನಿ.
ಚಟ್ನಿ ಖಾರ ಇರುತ್ತಲ್ಲ, ಅದಕ್ಕೆ ಬರ್ತಾರೆ.
ಹಾಂ,
ಇದು ನಾವು ಹುಡುಗರು ಇದಕ್ಕೆ 1 ರೂಪಾಯಿ 10 ಇಡ್ಲಿ ಕೊಡ್ತಾ ಇದ್ದದು.
10 ಇಡ್ಲಿ ಬರ್ತಾಯಿದೆ ನೋಡಿ.
ಹಾಂ,
ಎಷ್ಟು ಜಾಸ್ತಿ ಮಾಡ್ಬಿಟ್ಟಾರೆ ಹಂಗಾದ್ರೆ ಇವರು.
ಅಂದರೆ ನಾವು ಎಷ್ಟು ವಯಸ್ಸು ನಾವಾಗ 80ನೇ ಇಸ್ವಿ ಕೊಡ್ತಾ ಇದ್ದವರು.
ಹಾಂ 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 ಹಾಂ
ನಾವು 80ನೇ ನಾವು ಭಾಳ ಶನಿವಾರ ಸ್ಕೂಲ್ ಹೋಗಲ್ವಾ, ಶನಿವಾರ ಸ್ಕೂಲ್ ಹೋಗ್ಬೇಕು, 50 ಪೈಸೆ ಕೊಟ್ಬಿಟ್ಟು 5 ಇಡ್ಲಿ ತಿನ್ಕೊಂಡವು.
ಹಾಂ
ಅವಾಗ ಇನ್ನೂ ಅಗಲ ಇತ್ತು ಅದು, ಈಗ ಸ್ವಲ್ಪ ಚಿಕ್ಕದಾಗೋಯ್ತು.
ತಿಂದೆ ಅಜ್ಜಿ?
ಸ್ವಲ್ಪ ಅವಲಕ್ಕಿ ತಿನ್ನು.
ಹಾಂ ಅಜ್ಜಿ ತಿಂತೀನಿ. ಇಲ್ಲ ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ. ಅತ್ತೆ ನೀವು ಕರೆಕ್ಟಾಗಿದ್ದೀರಾ.
ಓಕೆ
ಅಜ್ಜಿಗೇನೋ ವಯಸ್ಸಾಗೈತೆ, ಓಕೆ.
ಸರಿ.
ನಿಮ್ಮ ಮಗಳಿಗೇನಾಗೈತೆ?
ಯಾಕೆ
ಸಣ್ಣ.
ತಿನ್ನಕ್ಕೆ ರೋಗಲ್ಲ, ಏನ್ ಮಾಡೋಣ, ತಿನ್ನಕ್ಕೆ ಒದ್ದಾಡ್ತಾಳಲ್ಲ.
ಹಾಂ ಹಾಂ ಹಾಂ, ತಿಂದಿಲ್ಲ ಅಂದರೆ ಹೋಗೋ ಟೈಮಲ್ಲಿ ಬೇಗ ಹೋಗ್ಬಿಡ್ತಾರಂತೆ. ಗೈಸ್, ಇವಾಗ ನಾವು ಕನಕೋತ್ಸವ ಸ್ಟೇಜ್ ಹತ್ರ ಹೋಗ್ತಾ ಇದೀವಿ. ಸ್ಟೇಜ್ ಹತ್ರ ಅಲ್ಲ, ಸ್ಟೇಜ್ ಮೇಲೆ ಹೋಗ್ತಾ ಇದೀವಿ. ಯಾಕಂದ್ರೆ ಭರತ್ ಬ್ರೋಗೆ ಒಂದು ಅವಾರ್ಡ್ ಕೊಡೋದಕ್ಕೆ ಅಂತ ಇನ್ವೈಟ್ ಮಾಡಿದ್ದಾರೆ. ಯಾಕೆ ಬರೋದು ಬಿಡ, ನಾನು ಸ್ಟೇಜ್ ಅಲ್ಲೇ ನೋಡ್ತೀನಿ ಬಿಡಿ.
ಬ್ರೋ, ಅದು
ಗೈಸ್, ಈ ವರ್ಷಕ್ಕೆ ಮತ್ತೆ ಚರ್ಮ ಹೊಡ್ಕೊಳಕ್ ಸ್ಟಾರ್ಟ್ ಆಗ್ತೈತೆ. ಬ್ರೋ ನಿಮ್ಗೆ ಬ್ರೋ ಅಲ್ಲ ಆರಾಮ?
ನಮ್ಗಿಲ್ಲ ಬ್ರೋ, ನಮ್ದೆಲ್ಲ ತೋಟದ ಕೆಲಸ ಮಾಡ್ತಾ ಇರ್ತೀವಲ್ಲ, ನಮ್ದೆಲ್ಲ ಆತರ ಏನು ಆಗಲ್ಲ.
ಓಹೋ, ಅವಾಗ ಅವಾಗ ಹೊಡ್ಕೋತಾ ಇರುತ್ತೆ, ಅವಾಗ ಅವಾಗ ಹೀಲ್ ಆಗ್ತಾ ಇರುತ್ತೆ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಗಾಯ್ಸ್ ಅಲ್ಲಿ ನೋಡಿ ಗಾಯ್ಸ್, ಸಿಂಗಮ್ ಸಿಂಗಮ್ ನೋಡಿ ಗಾಯ್ಸ್. ಗೈಸ್, ಈ ಗ್ಯಾಪಲ್ಲಿ ಯಾಕೋ ಸ್ವಲ್ಪ ಹೆಲ್ತ್ ಸರಿ ಇಲ್ಲ ಅನ್ಸುತ್ತೆ, ಯಾಕೆ ಹಂಗೆ ಚೆಕಪ್ ಮಾಡಿಸ್ಬಿಟ್ಟು ಇಲ್ಲೇ ಒಂದು ಕ್ಲಿನಿಕ್ ಇತ್ತು, ಹೋಗ್ಬಿಟ್ಟು ಸ್ವಲ್ಪ ಮಾತ್ರೆ ತಗೊಂಡಿದೀವಿ. ಏನಪ್ಪ ಇವಾಗ ಇವಾಗ ಏನೋ ಆಗ್ತಾ ಐತೆ, ಇಷ್ಟು ವರ್ಷ ಇಲ್ದಿರೋ ರೋಗಗಳು ಇವಾಗ ಇವಾಗ ಬರ್ತವೆ. ಕೇಳಿದ್ರೆ ಬರ್ಬೋದು, ಹಂಗೆ ಡೆವಲಪ್ ಆಗ್ಬೋದು ಅಂತ ಡಾಕ್ಟ್ರು ಬೇರೆ ಹೇಳ್ತಾವ್ರೆ. Life is hard guys. ಚಿಕ್ಕವರಾಗಿದ್ದಾಗ ಎಷ್ಟು ಎಂಜಾಯ್ ಮಾಡೋಕ್ಕಾಗುತ್ತೆ ಎಂಜಾಯ್ ಮಾಡ್ಬಿಡು. ಗೈಸ್, ಈ ಕನಕೋತ್ಸವಕ್ಕೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಫಿಲಮ್ದು 4 ಪ್ರದರ್ಶನ ಫ್ರೀ ಅಂತೆ. ಯಾವತ್ತು ಅಂತ ಡೇಟ್ ಹಾಕಿಲ್ಲ, ಕಳ್ಳರು ಇವರು, ಇವರೇ ಮಾಡ್ಸಿರ್ತಾರೆ. ಕನ್ಫ್ಯೂಸ್ ಆಗ್ಬಿಟ್ಟು ಯಾವುದೋ ಒಂದು ಡೇ ಹೋಗ್ಬಿಡ್ಲಿ.
ಯಾವಾಗ ಕೊಡ್ತಾರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಅಂಡ್ ಇನ್ನು ಈ ಕಡೆ ಎರಡು ಚೀಫ್ ಗೆಸ್ಟ್ಗಳು ಇನ್ನೂ ಬಂದೇ ಇಲ್ಲ. ಅವ್ರು ನಾಷ್ಟ ಮುಗಿಸ್ಕೊಂಡು ಬರ್ತಾ ಇದ್ದಾರೆ ಅಂತಾರೆ. ಅವ್ರು ಯಾವಾಗ ಬರ್ತಾರೋ ಇವ್ರಿಗೆ ಗೊತ್ತು. ನನಗೆ ಇವನ್ನೆಲ್ಲ ನೋಡ್ತಾ ಇದ್ರೆ ಪಕ್ಕ ಸಂಜೆ ಆಗುತ್ತೆ ಅಂತ ಫಿಕ್ಸ್ ಆಗ್ತೈತೆ. ಸಂಜೆ ಆಗುತ್ತಲ್ಲಣ್ಣ? ಹಾಂ, ಅದಕ್ಕೆ ಅಲ್ಲಿಂದ ಈ ಕಡೆ ಬಂದಿದ್ದೀನಿ. ಈ ಕಡೆ ಒಂದು ಸ್ವಲ್ಪ ಚಿಕ್ಕ ರೌಂಡ್ ಹೋಗ್ಬೇಕು ಅಂತ ಬಂದಿದ್ದೀನಿ. ಯಾವ ಕಡೆ ಏನೋ ಎತ್ತ ಅಂತ ಎಲ್ಲ ಹಂಗೆ ಫಾಲೋ ಆಗಿ ಗೊತ್ತಾಯ್ತದೆ. ಟ್ವಿಸ್ಟ್ ಏನು ಅಂದರೆ, ಈ ರೌಂಡ್ನ ನಾನು ಒಬ್ಬನೇ ಹೋಗ್ತಾ ಇಲ್ಲ. ಈ ರೌಂಡ್ಗೆ ನನ್ನ ಜೊತೆ ನಮ್ಮ ಅತ್ತಿಗೆ ತಂಗಿ ಕೂಡ ಬರ್ತಾ ಇದ್ದಾರೆ. There she is. ಹಿಡ್ಕೊಳ್ಳಿ ಹಂಗೆ. ಹಾಂ ಗೈಸ್, ನೋಡಿ ಗೈಸ್, ನಾನು ಏನಕ್ಕೆ ಇವ್ರನ್ನ ಕರ್ಕೊಂಡು ಬಂದೆ ಅಂದರೆ, ನನಗೆ ಈ ಕ್ಯಾಮ್ರಾ ಹಿಡ್ಕೊಳಕ್ಕಾಗಲ್ವಲ್ಲ, ಅಟ್ಲೀಸ್ಟ್ ಇವ್ರಾದ್ರೂ ಕ್ಯಾಮ್ರಾ ಹಿಡ್ಕೊಂಡು ನಾನು ಮಾಡೋ ವ್ಲಾಗ್ನ ನೋಡ್ಲಿ ಅಂದ್ಬಿಟ್ಟು.
ಹಿಂಗೆಲ್ಲ ಇನ್ಸಲ್ಟ್ ಮಾಡ್ತೀರಾ?
ಏ, ಇದು ಇನ್ಸಲ್ಟ್ ಅಲ್ಲ, ನಾನು ನಿಮ್ಮ ಸಪೋರ್ಟಿವ್ ಹ್ಯಾಂಡ್ ಆಗಿ ಹೇಳ್ತಾ ಇದ್ದೀನಿ. ನಮ್ ನೋಡಿ ಎರಡು ಹ್ಯಾಂಡ್ ಬ್ಯುಸಿ ಇದೆ. ಮತ್ತೆ ಈ ರೋಡಲ್ಲಿ ಹೆಲ್ಮೆಟ್ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಫುಲ್ ಲೋಕಲ್ ರೋಡ್ಸು, ಎಲ್ಲ ಖಾಲಿ ಖಾಲಿ ಓಡಾಡ್ತಾ ಇರ್ತಾರೆ. ಅದಕ್ಕೆ ಪೀಸಾಗಿ ಒಂದು ರೌಂಡ್ ಹಾಕೊಂಡ್ಬಿಡೋಣ ಅಂತ ಬಂದೆ. ಆರಾಮ ಎಲ್ಲ? ಕ್ಷೇಮವೇ ಸುಖವೇ? Okay.
A few inches later.
Guys, actually sudden ಆಗಿ ಒಂದು ಕಾಲ್ ಬ್ಯಾಕ್ ಬಂತು ಅಂತ ರಿಟರ್ನ್ ಅದೇ ಜಾಗಕ್ಕೆ ಕೊಟ್ಟಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ಒಂದ್ಸತಿ ಟೈಮಿಂಗು ಟ್ವಿಸ್ಟ್ ಆಗುತ್ತದೆ. ಅಲ್ಲೋಗ್ಬಿಟ್ಟು ಬೇರೆ ಕೆಲಸ ಇದೆ, ಮಾಡೋಣ ಬನ್ನಿ. ರಮೇಶ್ ಬಂದವರೇ ಗಾಯ್ಸ್.
Weekend with Ramesh and ಈ ವಾರದ ಸಾಧಕರು, ಪ್ರತಿಭಾ ಪುರಸ್ಕಾರವನ್ನ ಸ್ವೀಕರಿಸಿದಂತ ವಿದ್ಯಾರ್ಥಿಗಳು, ಪೋಷಕ.
ನೋಡ್ತಾ ಇರೋ ನಾವುಗಳು. ಗೈಸ್, ಯಾರು ಹೆಂಗೆ ಕಾಣಿಸ್ಲಿ, ಇವ್ರು ರಮೇಶ್ ಅವ್ರು ಮಾತ್ರ ಫುಲ್ ಹೆಂಗ ಕಾಣಿಸ್ತಾರೆ ಗೈಸ್. ಯಾ ನಿಮ್ ಕ್ವಾಲಿಟಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಈ ಕಡೆ. ಹಾ, ಇವಾಗ ನೋಡಿ ಎಷ್ಟು ಹೆಂಗ ಕಾಣಿಸ್ತಾರೆ ಅಂದ್ರೆ ಅಷ್ಟು ಹೆಂಗ ಕಾಣಿಸ್ತಾವ್ರೆ. ಆಂಟಿ, ಒಂದೇ ಒಂದು ಲೇಸ್ ಕೊಡಿ, ಒಂದು ಕುರ್ಕುರೆ ಕೊಡಿ, ಅಲ್ಲಿ ಬಾಕ್ಸ್ ಒಂದು ಕೊಡಿ.
<laughs> Yeah, boy.
Lottery ಎಷ್ಟು?
1 ರೂಪಾಯಿ.
5 ಕೊಡಿ. ಗೈಸ್, ಈ ಲಾಟ್ರಿ ಆಡಿ ನಾನು ಎಷ್ಟು ದಿನಗಳು ಆಗ್ಬಿಟ್ಟಿತ್ತು ಗೊತ್ತಾ? ನಾನು ಅಟ್ಲೀಸ್ಟ್ ಒಂದು ಫೋರ್ತಲ್ಲೋ ಫಿಫ್ತಲ್ಲೋ ಇದ್ದಾಗ ಆಡಿದ್ದು, ಸಿಕ್ಸ್ತ್ ಲಾಸ್ಟು. ಅದಾದಮೇಲೆ ಇವಾಗಲೇ 1 2 3 4 5. ಹಾಂ, ಇವಾಗ ಬಾ. ಇದು ಒಂದು ಟೆಸ್ಟ್ ಆಫ್ ಲಕ್ ಅಂತ ಅಲ್ಲ, ಜಸ್ಟ್ ಹಂಗೆ ಒಂದು ಟ್ರೈ ಅಂತ. ಲಕ್ ಟೆಸ್ಟ್ ಮಾಡೋ ಸೀನ್ಗಳು ಬೇರೆ ಇರ್ತವೆ. ಓಕೆ ಗೈಸ್, ನನ್ನ ಕೈಯಲ್ಲಿ ಒಂದೈತೆ, ಇವ್ರ ಕೈಯಲ್ಲಿ 4 ಐತೆ. ಯಾವ್ದು ವರ್ಕ್ ಆಗುತ್ತೋ ನೋಡೋಣ.
ಏನಿದ್ ನಂಬರ್ ಬಂತು?
ನಂಬರ್ ಒಂದು ಬರ್ತದೆ. ನಂಬರ್ ಬಂತಾ? ಅಯ್ಯೋ, ನಂಬರ್ ಬಂದ್ಬಿಡ್ತಾ? ನಂಬರ್ ಬರಲ್ಲ ನಿಂಗೆ. ನಂಬರ್ ಬಂತಾ? ಮತ್ತೆ ನನಗೂ ಬರ್ತೈತೆ ನಂಬರು. ಓ, ನಂಬರ್ ಅಲ್ಲ, ಹಂಗಾದ್ರೆ ಲಕ್ಕಿ ನಂಬರ್ ಇರಬೇಕು.
ಇದು ನಂಬರ್
ಹಾಂ, ಬಂತು. 484.
ಇರೋದೇ ಇಲ್ಲ.
ಎಲ್ಲ ಡಬಲ್ ಡಿಜಿಟ್ ನಂಬರೇನಾ ಗೈಸ್? 2 ಡಿಜಿಟ್ ನಂಬರೇ ಈ ಕಡೆ ಲಕ್ಕಿ ನಂಬರು.
ಏ
ಯಾವ್ದು ಬಂದಿಲ್ಲ?
ಇಲ್ಲ.
Last, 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 last.
ಇದು ಬರಲ್ಲ ಅಂದ್ಕೊಂತೇನೆ.
ಅಯ್ಯೋ.
ಇಲ್ಲ ಅಜ್ಜಿ.
ಇದು 3 digit. It's okay, it's okay, fine.
ನಾನು ಫಸ್ಟ್ ಟೈಮ್ ಆಡ್ತಿರೋದು ಇದು.
ಫಸ್ಟ್ ಟೈಮಾ? ಏ ಆಡ್ಬೇಡ, ವೇಸ್ಟ್ ಇದು. ಅಂದರೆ ವೇಸ್ಟ್ ಅಂದರೆ ಆಸೆ ಜಾಸ್ತಿ ಇರ್ಸು, ತಂದೆ ಒಂದು ಬಂದ್ಬಿಟ್ರೆ ಅಲ್ವಾ? ಜಸ್ಟ್ ಕಾಸು ಹೋಯ್ತು ಅಂತ ಬಿಟ್ಟು ಹೊಡಂಗಿದ್ರೆ ಆಟ ಆಡ್ಬಿಡು.
ಕ್ಯಾನ್ಸಲ್ ಆಗೋಯ್ತು. ಇದು 5 ರೂಪಾಯಿ.
5 ರೂಪಾಯಾ?
ಬೇಡ ಬಿಡು.
ಅದು ಬೇಡ ಬೇಡ. ಹಾಂ.
ಯಾರಿಗೆ ಗಿಫ್ಟ್ ಅದು?
ಆ್ಯಕ್ಚುಲಿ ನಾನು ನನ್ನ ಲೈಫಲ್ಲಿ ಯಾರಿಗೂ ಕೊಡೋಣ ಅಂತಿದ್ದೆ, ಪಾಪ ಇವತ್ತು ಅವ್ರು ಬರೋದು ಮಿಸ್ ಆಗೋಯ್ತು. ಅದಕ್ಕೆ ನಿಮ್ಗೆ ಅದು ಕೊಡ್ತಾ ಇದ್ದೀನಿ, ತಗೊಳ್ಳಿ.
Thank you.
ಅಣ್ಣ.
ಅದ್ರಲ್ಲಿ ಏನೂ ಇಲ್ಲ ಅನ್ಬೇಕು ಅಜ್ಜಿ ಬಂದು.
ಒಂದ್ ಚಾಕ್ಲೇಟ್ ಐತೆ ಒಂದು.
ಅವರೇ ಹೇಳ್ಬಿಡ್ತಿದ್ದಾರೆ.
ನಾನು ನಿಮ್ ತಾಳ್ಮೆ ಚೆಕ್ ಮಾಡ್ತಿದ್ದೆ, ಲೈಫಲ್ಲಿ ಎಷ್ಟು ತಾಳ್ಮೆ ಐತೆ ಅಂತ. ಪೇಷನ್ಸ್ ಇಲ್ಲ, ಈ ರೇಂಜ್ ಕಿತ್ತಾಕ್ತಾ ಇದ್ರೆ ಹಾ ಮೈಗಾಡ್, ಕಷ್ಟ ಕಷ್ಟ ಕಷ್ಟ.
ಓ ಕಷ್ಟ ಎಂತಕ್ಕೆ?
ಪೇಷನ್ಸ್ ಇಲ್ಲ ಅಂದ್ರೆ ಜಗಳಗಳು ಜಾಸ್ತಿ ಆಯ್ತವೆ ನೋಡಿ. ಹೆಂಗೆ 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 ತಾಳ್ಮೆಯಿಂದ ಆರಾಮಾಗಿ ಓಪನ್ ಮಾಡೋಣ ಅಂತ ಇಲ್ಲ, ಸಿಕ್ತು ಚಾನ್ಸ್ ಅಂತ ಕಿತ್ತಾಕ್ಬಿಡೋದು.
ಕ್ಯೂರಿಯಾಸಿಟಿ ನಿಮ್ಗಿರಲ್ವಾ?
Curiosity, curiosity, correct correct correct. ಹೆಂಗೆ ಗಿಫ್ಟ್ ನಮ್ದೆಲ್ಲ ಈ ಥರದ ರೇರ್ ಗಿಫ್ಟ್ಗಳು.
ಒಂದು ಇನ್ನೊಂದು ಕೊಡಿ.
ನಂಗ
ಒಂದು ನಿಮಿಷ ಇರಿ, ಇಟ್ಕೊಳ್ಳಿದ್ರು ಅಜ್ಜಿ. ಇನ್ನೊಂದು ಕೊಡಿ.
ಅವ್ರನ್ನ ಅಜ್ಜಿ ಅಂತೀಯ ನೀನು?
ಆಂಟಿ.
ಹಾ, ವಯಸ್ಸಿಗೆ ಮರ್ಯಾದೆ ಕೊಡಬೇಕು, ಮರ್ಯಾದೆ ಕಳಿಬಾರ್ದು.
ಆಂಟಿ ಒಂದು ಕೊಡಿ. ಕೊಳಿತಿದೆ ಸರ್. ರಿಟರ್ನ್ Gift ಕೊಟ್ಬಿಡ್ಬೇಕು ಅಲ್ಲಿದ್ದಲ್ಲೇ.
Thank you. ಓಹೋ, ಯಾವ್ದು ಇಕ್ಕೊಂಡ್ಬಾರ್ದು ಅಲ್ವಾ?
ಹಾಂ ಹಾಂ, ನೀವು ಹೆಂಗೆ ತೆಗಿತಿದ್ದೀರಾ?
ನಾನು ಸಾಫ್ಟ್ ಆಗಿ ತೆಗಿತಾ ಇದ್ದೀನಿ.
ಓ, ತುಂಬ ಸಾಫ್ಟಾಗಿ ತೆಗಿತಾ ಇದ್ದೀರಾ.
ಹಾಂ ಹಾಂ ಹಾಂ, 5 ರೂಪಾಯಿ ಇದು.
ಇದೆಷ್ಟಿದು?
ಅದು 1 ರೂಪಾಯಿ. ನಾನು ನೋಡಿ, ನಾನು ಸ್ವಲ್ಪ ಹಾರ್ಡಾಗಿ ಬಳಸಿದ್ರು ಹಾಳು ಮಾಡಲ್ಲ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಎಲ್ಲ ಹಾಳು ಮಾಡಿದ್ದೀನಿ ಹಂಗಾದ್ರೆ.
ಎಲ್ಲಿ ಆ ಕವರ್ ಹುಡುಕಿ ನೋಡೋಣ ಇವಾಗ. ಆ ಕವರ್ ಇಲ್ಲ ಅಂತಾನೆ ಗೊತ್ತಿಲ್ಲ, ಅಷ್ಟು ಹಾಳು ಮಾಡ್ಬಿಟ್ಟಿಯ. ಓ ಮೈ ಗಾಡ್, ಆಟ ಆಡೋ ಸಾಮಾನು ಅಂತ ಬಂದದೆ. ಇದು ಪರವಾಗಿಲ್ಲ, ಇದು ಚೆನ್ನಾಗಿ ಆಟ ಆಡ್ಬೋದು. Thank you Lavanya ಅವರೇ, ಖುಷಿ ಆಯಿತು.
Welcome.
ನೀವು ಕೊಟ್ಟಿರೋ ಗಿಫ್ಟು ನಾನು ಕೊಟ್ಟಿರೋ ಗಿಫ್ಟ್ಗಿಂತ ಏನು ಚೆನ್ನಾಗಿಲ್ಲ, ಆದರೂ ಖುಷಿ ಆಯಿತು.
ಹಾಂ, ನೀವೇನು ಕೊಟ್ರಿ?
ಇದ್ರ ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿ ಯಾವ್ದು ಚೆನ್ನಾಗದೆ ಆಟ ಆಡೋಕೆ, ಯಾವ್ದು ಚೆನ್ನಾಗದೆ ಇದನ್ನ ಇದು ಕಂಪೇರ್ ಮಾಡಿದ್ರೆ?
ಇದು ಆ್ಯಕ್ಚುಲಿ ಬಿಡಿ, ಇಲ್ಲಿ ಬಿಡಿ, ಇಲ್ಲಿ ಹಿಂಗೆ ಬಿಡ್ಬೋದು.
ಹಾಂ ಹಾಂ ಹಾಂ.
ಗೈಸ್, ಇವ್ರಿಗೇನೋ ಬೇಕಂತ ನೋಡಿ.
ಇವೆಲ್ಲ ತುಂಬ ತುಂಬ ವರ್ಷಗಳಾದ್ಮೇಲೆ ಕಾಣಿಸ್ತೈತೆ ಅಂತ ಆಟ ಆಡ್ತಾ ಇದೀನಿ ಇದು.
ಅಲ್ಲಿ ಚಿಕ್ಕ ಮಗು ಆಡ್ದಂಗೆ ಆಡ್ತಿದ್ದಾರೆ.
ಸಾಕು.
ತೋರಿಸಿ ಅದನ್ನ.
ರಬ್ಬರ್ ಬ್ಯಾಂಡು ಹಿಂಗೆ ಇಟ್ಕೊಂಡು ಹಿಂಗೆ ಬಿಟ್ರೆ ಲೈಟ್ ಹಂಗೆ ತಿರ್ಕೊಂಡು ತಿರ್ಕೊಂಡು ಆರ್ಕೊಂಡು ಬರ್ತದೆ.
ಚಿಕ್ಕೋರ ನೀವು?
ಚಿಕ್ಕವ್ರು, ದೊಡ್ಡವ್ರು ದೊಡ್ಡವ್ರು ಆಗ್ಬಾರ್ದು, ಚಿಕ್ಕವ್ರು ಚಿಕ್ಕವ್ರಾಗಿರ್ಬಾರ್ದು, ಬದಲಾಗ್ತಾ ಇರ್ಬೇಕು. ನೋಡಿ ಇವಾಗ ಹಿಂಗೆ ಇಟ್ಕೊಂಡು ಹಿಂಗೆ
ಅದೆಲ್ಲರ ಮೇಲೆ ಹೊಟ್ಟೋಗ್ಬೇಕು. ಹೋಯ್ತು ಗೈಸ್.
<laughs> ನಾವಿನ್ನು ಇದಕ್ಕೂ ಇನ್ನೂ ಹಣೆ ಬರ್ದಿಲ್ಲ, ನಾನು ಬಿಟ್ಟೋಗ್ಬೇಕು ಅಂತ ಬರ್ದಿಲ್ಲ, ಜೊತೆಲೇ ಇದೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ.
ಗೈಸ್, ಇವಾಗೊಂದು ತಮ್ನೇಲ್ ತಗೋಣ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಾನು ನೋಡಿ, ನಾನು ನೋಡಿ ಗೈಸ್, ನಾನೊಂದು ಗಿಫ್ಟ್ ಕೊಟ್ಟಿದ್ದಕ್ಕೆ ಇವ್ರು ಇವಾಗ ನಂಗೊಂದು ಟಾಸ್ಕ್ ಕೊಡ್ತಾರಂತೆ. ಆ ಟಾಸ್ಕ್ ಏನು ಎತ್ತ ಅಂತ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಕೊಡಿ ಆಯ್ತಾ? ನೆಕ್ಸ್ಟ್ ವ್ಲಾಗಲ್ಲಿ
ಏ ಇಲ್ಲ, ಸುಮ್ಮನೆ ಹೋಗ್ತಾರೆ.
ಕೊಡಲ್ಲ.
ನೀವ್ ಮಾಡಲ್ಲ ಅಂತ ಅಂದ್ರಲ್ಲ,
ಏನು ಮಾಡಲ್ಲ, ಏನು ಮಾಡ್ತೀನಿ ಹೇಳಿ. ನೀವು ಹೇಳೋದು ಹೆಚ್ಚು, ನಾವು ಮಾಡೋದು ಹೆಚ್ಚ.
ಪರವಾಗಿಲ್ಲ.
ನೀವು ನಾವು ಮಾಡೋದ್ರಿಂದ ನೀವು ಹೇಳೋದೇ ಹೆಚ್ಚು ಆ ಕಡೆ. ನಾವು ಮಾಡೋದ್ರಿಂದ ನೀವು ಹೇಳಲ್ಲ. ಯಾವುದು ಪೀಕಲ್ಲಿ ಹೇಳ್ತಾರೆ ಇಲ್ಲ ಲೋ ಅಲ್ಲಿ ಹೇಳ್ತೀರಾ. ನಮ್ಮ ರೇಂಜಿಗಿದ್ರೆ ಯಾವ್ದಾದ್ರು ಹೇಳಿ ಮಾಡ್ಕೊಳ್ಳೋಣ ಆಯ್ತಾ?
ಈಗ ಸಂಧ್ಯೆ ಅವ್ರಿಗೆ ಪ್ರ್ಯಾಂಕ್ ಮಾಡ್ಬೇಕು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏನಂತ ಕಾಲ್ ಮಾಡಿ
ಕಾಲ್ ಮಾಡಿ ನನಗೆ ಒಬ್ರು ಗರ್ಲ್ ಫ್ರೆಂಡ್ ಇದ್ದಾರೆ ಅಂದ್ಬಿಟ್ಟು. ಈಗ ಗರ್ಲ್ ಫ್ರೆಂಡ್ ಇಲ್ಲ ಅಲ್ಲ ನಿಮ್ಗೆ?
ಅಯ್ಯೋ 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 ಅಯ್ಯೋ, ಅದಾಗಿರೋ ಯಾವ್ದೋ ವೆಲ್ವಿಷರ್ ಕತೆಗೆ ಫುಲ್ ಸೀರಿಯಸ್ ಆಗ್ಬಿಟ್ಟಿರ್ತಾರೆ.
ಅಲ್ಲ, ಈಗ ನಿಮ್ಗೆ ಈಗ ಹೆಂಗಿದ್ರು ನೀವು ಕನಕಪುರಕ್ಕೆ ಬಂದಿದ್ದೀರಾ, ಅಷ್ಟು ಗೊತ್ತಿಲ್ಲ
ಲಾಸ್ಟ್ ಟೈಮ್ ನಿಮಗೆ ಕರ್ಕೊಂಡೋಗಿ ಅಲ್ಲ ಆ ಕಡೆ ಸೀನ್ ಕ್ರಿಯೇಟ್ ಮಾಡಿದ್ ನಾನು ನಿಮ್ಮ ಜೊತೆ.
ಒಟ್ಟೆ ಅದೇನೋ ಗೊತ್ತಿಲ್ಲ. ಈಗ ಸಂಧ್ಯೆ ಅವ್ರಿಗೆ ಈಗ ನಿಮ್ ಗರ್ಲ್ ಫ್ರೆಂಡ್ ಇಲ್ಲ ತಾನೆ? ಈಗ ಅದಕ್ಕೆ ಈಗ ಅದನ್ನ ಅಡ್ವಾಂಟೇಜ್ ತಗೊಂಡು,
ನೀ ಹೌದು. ಹಾಂ, ಇಲ್ಲ ಹೇಳಿ.
ಅದಕ್ಕೆ ಅದೇ ತರ ಅಡ್ವಾಂಟೇಜ್ ತಗೊಂಡು ಈಗ ನಾನು ಮಾತಾಡ್ತೀನಿ. ಸಂಧ್ಯಾ ಅವ್ರು ಏನ್ ರಿಯಾಕ್ಷನ್ ಕೊಡ್ತಾರೆ ನೋಡೋಣ.
ಊ ನಂಗೆ ಗೊತ್ತಿತ್ತು ಗೊತ್ತಿತ್ತು, ಇದು ಏನೇ ಇರಲಾಗಲ್ಲ, ಯಾರನ್ನೇ ಕರ್ಕೊಂಡು ಬಂದ್ರು ನಂಗೆ ಗೊತ್ತಿತ್ತು ಗೊತ್ತಿತ್ತು ಅದನ್ನೇ ಸ್ಟಾರ್ಟ್ ಆಗುತ್ತೆ.
ಈಗ ಮಾಡೋಣ ಬೇಡವಾ?
ಸರಿ ಬನ್ನಿ ಮಾಡೋಣ. ಗೈಸ್, ಈ ವ್ಲಾಗ್ನ ನೀವು ನೆಕ್ಸ್ಟ್ ವೀಡಿಯೋಲ್ಲಿ ನೋಡ್ತೀರಾ ಆಯಿತಾ? Because ಇವತ್ತು ಡೈಲಿ ವ್ಲಾಗ್ ಸ್ವಲ್ಪ ಜಾಸ್ತಿ ಇದೆ, ಅದನ್ನೆಲ್ಲ ಫುಲ್ಲು ಟ್ರಿಮು ಶಾರ್ಟ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಟೈಮ್ ಹಿಡಿತದೆ. ನೆಕ್ಸ್ಟ್ ವ್ಲಾಗಲ್ಲಿ ತಗೋಣ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Peace, bye bye, thank you, thank you, bye.
Bye.
Thank you Naveen ಅವರೇ, see you, see you soon, bye.
ಯಾಕೆ?
Guys, friend ಒಬ್ರು ಕೇಳಿದ ತಕ್ಷಣ ಗಾಡಿ ಕೊಟ್ಟಿದ್ದಾರೆ. ಆ್ಯಂಡ್ ಇವತ್ತು ನಾನು ಕೊಟ್ಟಿಲ್ಲ ಅಂದರೆ ಪಾಪ ಅದು ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೆ ಗಾಡಿ ಎತ್ತಕೊಂಡು ಸೀದಾ ಹೋಯ್ತಾ ಇದ್ದೀನಿ ಊರ ಕಡೆಗೆ. ಇವ್ರಿಗೆಲ್ಲ ತುಂಬ thanks ಹೇಳಬೇಕು.
ಬಾಯ್ ಬಾಯ್. ಯಾಕೆ thank you ಎಲ್ಲ ಹೇಳ್ತಾರ ರಿಲೇಟಿವ್ ಅವ್ರಿಗೆ?
ಪಾಯಿಂಟ್ thanks ಎಲ್ಲ ಹೇಳೋ ರೇಂಜ್ಗೆ ಇಲ್ಲ ಬಿಡಿ ಗೈಸ್. ಇವಾಗ.
Bye. Okay, so finally guys, ಗಾಡಿ ಅದ್ರ ಜಾಗಕ್ಕೆ ಬಂದದೆ, ಕೀ ಕೂಡ ಹ್ಯಾಂಡ್ ಓವರ್ ಮಾಡಾಗದೆ. Thank you.
Okay bro, welcome bro.
Guys, finally ಎರಡನೇ ದಿನ, ಇದು ಎರಡನೇ ದಿನ ಸ್ಕೂಟಿ ಎತ್ತಕೊಂಡು ಹೋಯ್ತಿರೋದು. ಸೀದಾ ಮನೆಗೆ ಬಂದು ಗಾಡಿ ಎತ್ತಕೊಂಡು ನೀವು ನಮ್ಮ ಮನೆಗೆ ಹೋಯ್ತಾ ಇದೀನಿ. ಇವಾಗ ಮನೆಗೆ ಬಂದಿದ್ದೀನಿ. And you know what the time is? Okay, 11:19ಗೆ ಬಂದಿದ್ದೀನಿ ಮನೆಗೆ. Hi.
ಇಲ್ಲ bro.
Oh, gold and gold bro, how are you bro?
Fine bro. ಅಲ್ಲ ಬ್ರಾ, ಎಲ್ಲ ಬ್ರಾ, ಎಷ್ಟೊತ್ತು ಬರ್ತೀನಿ ಅಂತ ಏನ್ ಬ್ರಾ, ಕೋಲ್ಡ್ ಆಗ್ಬಿಡ್ತಿಲ್ಲ ಬ್ರಾ ಫುಲ್ಲು.
ಇಲ್ಲ, ಸ್ವಲ್ಪ ನಾರ್ಮಲ್ ಅದು. ಅದೇ ಆರಾಮ. ನಾನು ಬೇಗ ಬಂದ್ಬಿಟ್ರೆ ನೀವು ಮನೆಗೆ ಹೋಗ್ಬಿಡ್ತೀರಲ್ಲ ಬ್ರೋ.
ಈಗ ಹೋಗೋದು ಬೇಡವಾ? ಟೈಮ್ ಆಯ್ತು, ನಾನು 11.
ಏ ಬನ್ನಿ ಬ್ರೋ. ಏ ನಮ್ಮ ಮನೆಯವ್ರಿಗೂ ಬಂದ್ಬಿಟ್ಟು ನೀವು ಹೋಗ್ತೀನ ಇದ್ರೆ.
ಬ್ರೋ ನಾನು
ಆಹ್ವಾನ ಪತ್ರಿಕೆ.
ಅದಕ್ಕೋಸ್ಕರ ಬಂದಿದ್ದೆ ಬ್ರೋ ನಾನು.
ಬನ್ನಿ ಬ್ರೋ.
ಹಂಗ ಸರಿ ಬ್ರಾ, ಅದಕ್ಕೆಲ್ಲ.
ಸರಿ ಬಿಡಿ. ನಾ ಏನು ಕೆಲಸ ಇವಾಗ ಹೋದ್ರೆ? ಪಿತೃಸ್ಥಾನ ತಂದೆಯವರಿಗೆ ಮನಪೂರ್ವಕ ನಮನಗಳು. ಡ್ಯಾಡಿ, ಡ್ಯಾಡಿ, ಸ್ವಲ್ಪ ತಿರುಗು ಡ್ಯಾಡಿ. Hi daddy.
Phone ಮಾಡಿದ್ರೆ ಫೋನ್ ಎತ್ತಲ್ಲ.
ಫೋನ್ ಇದ್ರೆ ಅದು ಬರ್ತಾ ಇಲ್ಲ. ಗಾಡಿ ಓಡಿಸ್ತಾ ಇದೆ ರೆಡಿ. ಜೋಬಲ್ಲಿತ್ತು, ತೆಗೆದ್ರೆ ಗಾಡಿ ಹಿಂದ್ಗಡೆ ಹಾರ್ನ್ ಬರ್ತಾ ಇದ್ರೆ ರಿಸೀವ್ ಮಾಡಿಲ್ಲ.
ಅಷ್ಟೊಂದು ಬೆಳಗ್ಗೆ 5 ಗಂಟೆಗೆ ಎಬ್ಬರಿಸ್ಕೊಳ್ಳಿ.
ಹುಷಾರು ಬ್ರೋ.
ಬೇಗನೆ ಬರುವಂತ.
Safe journey, happy journey.
ನಮ್ದು ಹ್ಯಾಪಿ ಜರ್ನಿ ಇರ್ತದೆ ಬ್ರಾ.
Bye bro.
ಬಾಯ್ ಏನು ಬ್ರೋ, ಬರ್ತೀರ, ಸಿಗ್ತಿರಲ್ಲ ಮತ್ತೆ.
ಹಾ, ಸಿಗೋಣ ಬ್ರೋ.
ಬಾಯ್ನಾ?
ಇಲ್ಲ ಇಲ್ಲ, ಸಿಗೋಣ ಬ್ರೋ.
ಇವತ್ತಿನ ಡೇಗ್ ಮಾತ್ರ.
ಈ ದಿನಕ್ಕೆ ಮಾತ್ರ ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಗಾಯ್ಸ್, ಇವ್ರು ಇಲ್ಲಿಂದ ಸೀದಾ ತುಂಬ ದೂರ ಹೋಗ್ಬೇಕು, ಅದಕ್ಕೆ ಸ್ಪೀಡಾಗಿ ಹೋಯ್ತಾರೆ ನೋಡಿ. ಗುಂಡ್ಲುಪೇಟೆ ತುಂಬ ದೂರ ಇದೆ ಗೈಸ್ ಇಲ್ಲಿಂದ, ಅಲ್ಲಿಗೆ ಹೋಗ್ಬೇಕು. ಅವ್ರು ನಾಳೆ ಫಂಕ್ಷನ್ಗೆ ಇನ್ನೊಂದಷ್ಟು ಜನಕ್ಕೆ ಪಾಂಪ್ಲೆಟ್ಸ್ ಎಲ್ಲ ಕೊಡಬೇಕು ಅಂತ ಹೋಗ್ತಾ ಇದ್ದಾರೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ video. Hope you like the video. Video ಇಷ್ಟ ಆಗಿದ್ರೆ ಒಂದು ಲೈಕು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಬಿಡಿ. ಹಾಗೆ ಹಿಂಗೆ ಸಪೋರ್ಟ್ ಮಾಡ್ತಾರೆ, ಇನ್ನು ಸ್ವಲ್ಪ ಜಾಸ್ತಿ ಸಪೋರ್ಟ್ ಸಿಗ್ತಾ ಇರಲಿ ಆಯಿತಾ. ವೀಡಿಯೋಸ್ ನೋಡ್ತಾ ಇರೋ ಲೈಕ್ ಕೊಡ್ತೀರಾ ಅನ್ನೋ ಗೊತ್ತಿಲ್ಲ, ಫಾಲೋ ಕೊಡ್ತೀರಾ, ಫಾಲೋ ಇಲ್ಲ, ಸಬ್ಸ್ಕ್ರೈಬ್ ಕೊಡ್ತಾನೆ ಇಲ್ಲ ನೀವು. ಹಂಗೆ ಸಬ್ಸ್ಕ್ರೈಬ್ ಕೊಟ್ಬಿಡಿ ಆಯಿತಾ, ಹೆಲ್ಪ್ ಆಗುತ್ತೆ ನನಗೆ. ಮತ್ತು ಹಿಂಗೆ ಸಪೋರ್ಟ್ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗೋಣ. ಅಲ್ಲಿವರೆಗೂ ಹೇಳೋಕ್ಕಾಗುತ್ತೆ ಅಷ್ಟೇ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.